ವಿವಿಧ ಅಲೆಮಾರಿಗಳ ಮುಖಂಡರು, ಜಿಲ್ಲಾಧ್ಯಕ್ಷರುಗಳು ಮತ್ತು ತಾಲೂಕು ಅಧ್ಯಕ್ಷರುಗಳು, 59 ಜಾತಿಗಳ ಮುಖಂಡರಲ್ಲಿ ನಾನು ಮನವಿ ಮಾಡಿದೇನೆಂದರೆ, ಆತ್ಮೀಯ ಸಮುದಾಯ ಬಂಧುಗಳೇ, ಇವತ್ತು AG HN Nagamohan Das ಅವರ ವರದಿ 19ನೇ ತಾರೀಕು ಒಳ ಮೀಸಲಾತಿಯಲ್ಲಿ ನಮ್ಮ ಅಲೆಮಾರಿಗಳಿಗೆ ಸಾಧಕ ಬಾಧಕಗಳು ಕುರಿತಾಗಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ವಿದ್ಯಾಭ್ಯಾಸ ಮಾಡಿದಂಥವ್ರಿಗೆ ಕೆಲಸ ಕಾರ್ಯಗಳು ಇರ್ಬೋದು, ಇತರೆ ಮೂಲಭೂತ ಸೌಕರ್ಯಗಳು ಕೂಡ ಕೊಡಬೇಕನ್ನೋದು ಸ್ಪಷ್ಟವಾಗಿ ಪ್ರವರ್ಗ 1ನಲ್ಲಿ ಎನಲ್ಲಿ ಮೀಸಲಾತಿ ಕೊಡಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದರು. ಅದರಲ್ಲಿ ಕ್ಯಾಬಿನೆಟ್ ಸಭೆಯಲ್ಲಿ ಇಡೀ 224 MLAಗಳು ಕೂಡ ಒಬ್ಬರು ಕೂಡ ನಮ್ಮ ಪರ ಮಾತಾಡದೆ ಬಲಾಢ್ಯ ಸಮುದಾಯಗಳ ಪರ ನಿಂತು ನಮ್ಮ ಧ್ವನಿಯಿಂದ ಒಂದು ಮೀಸಲಾತಿಯನ್ನು ಕಸಿದುಕೊಂಡು ತಿಂದಿದ್ದಾರೆ ಬಂಧುಗಳೇ. ಹಾಗಾಗಿ ಈ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ನಾವು, ನಮ್ಮ ಮಕ್ಕಳು ಮತ್ತು ವಿದ್ಯಾವಂತರಿಗೆ ಕೂಡ ನಮಗೆ ಸೌಲಭ್ಯಗಳು ಸಿಗಬೇಕಾದ್ರೆ ತಾವು ಎಲ್ಲರೂ ಜಾತಿ ಭೇದ ಮರೆತು ತಮ್ಮ ವಿರೋಧಿಗಳು ಏನೇ ಇದ್ದರೆ ಎಲ್ಲವನ್ನೂ ಕೂಡ ಒಗ್ಗಟ್ಟಿನಿಂದ, ಒಂದು ಗಾದೆ ಇದೆ, ಇವತ್ತು ಹುಲಿಗಳು ವಿರುದ್ಧ ನಾವು ಜಿಂಕೆಗಳು ಒಗ್ಗಟ್ಟಾಗಬೇಕಾಗಿತ್ತು. ಇವತ್ತು ನಮ್ಮ ಜಿಂಕೆಗಳು ತಿನ್ನೋದಕ್ಕೆ ಹುಲಿಗಳನ್ನು ಒಂದಾಗಿ ಇವತ್ತು ಈ ರೀತಿಯಲ್ಲಿ ನಮ್ಮನ್ನ ತಿನ್ನೋದಕ್ಕೆ ವಿವಿಧ ರಾಜಕಾರಣಿಗಳು ಮತ್ತು 220 ಶಾಸಕರು ಕೂಡ ಇವತ್ತು ನಮ್ಮ ಎಲೆಕ್ಷನ್ ಸಂದರ್ಭದಲ್ಲಿ ನಮ್ಮ ಟೆಂಟ್ಗಳಿಗೆ ಬಂದು ಪೋಸ್ ಕೊಟ್ಟರು, ಟೆಂಟ್ಗಳಲ್ಲಿ ನಿಂತು ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ನಮಗೆ ಬಾಯಾಗ ಮಣ್ಣು ಹಾಕಬೇಕಾದ್ರೆ ತಾವು ಒಳ ಮೀಸಲಾತಿ 1% ಅಲೆಮಾರಿಗಳಿಗಿಲ್ಲ, ಬೋವಿ, ಲಂಬಾಣಿ, ಕೊರಚರ, ಕೊರಮರ ಜೊತೆಯಲ್ಲಿ, ಅಂದರೆ ಬಲಾಢ್ಯ ಸಮುದಾಯಗಳ ಜೊತೆಯಲ್ಲಿ ಆಮೇಲೆ ಪುರುಷರ ಅಸ್ಪೃಶ್ಯರ ಅಲ್ಲದ ಅಸ್ಪೃಶ್ಯರನ್ನು ತಗೊಂಡೋಗಿ ಹಾಕಿ ನಮ್ಮನ್ನು ವಿವಿಧ ಯೋಜನೆಗಳನ್ನು ಸಂಪೂರ್ಣವಾಗಿ ಕಸಿದು ಕೊಟ್ಟಿದೆ ಸರ್ಕಾರ. ಈ ರಾಜ್ಯ ಸರ್ಕಾರದ ವಿರುದ್ಧ ನಾವು ಇವತ್ತು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾಗುತ್ತೆ. ಹಾಗಾಗಿ ತಾವು ತನು ಮನದಿಂದ ಕೂಡ ಎಲ್ಲ ಜಿಲ್ಲಾ ಕಚೇರಿಗಳಿಗೆ ಮತ್ತು ತಾಲೂಕು ಕಚೇರಿಗಳಿಗೆ ವಿವಿಧ ಎಲ್ಲ ಅಲೆಮಾರಿಗಳ ಒಂದೇ ಲೆಟರ್ ಪ್ಯಾಡಲ್ಲಿ ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ಒಂದು ಲೆಟರ್ ಪ್ಯಾಡ್ ಮಾಡಿದ್ದೀವಿ. ಅದೇ ಲೆಟರ್ ಪ್ಯಾಡ್ನಲ್ಲಿ ಪ್ರತಿಯೊಬ್ಬರು ಕೂಡ ಹೋರಾಟ ಮಾಡಬೇಕು. ನಮ್ಮ ಭಿಕ್ಷೆ ಬೇಡೋದ್ರ ಜೊತೆಗೆ ಜೋಳಿ ಹಾಕಬೇಕು. ನಮ್ದು ಏನು ಪರಿಕರಗಳಿದಾವೋ, ಆ ವೇಷಭೂಷಣಗಳಿದಾವೋ, ಅದರಿಂದನೇ ಹೋಗಿ ಜಿಲ್ಲಾಧಿಕಾರಿಗಳ ಮುಂದೆ ಭಿಕ್ಷೆ ಬೇಡೋದ್ರ ರೂಪದಲ್ಲಿ ತಾವು ಹೋರಾಟ ಮಾಡಬೇಕಂತೇಳಿ ನಾವು ಇವತ್ತಿನಿಂದ ಇವತ್ತಿಗೆ 14ನೇ ದಿವಸ ಬೆಂಗಳೂರಲ್ಲಿ ಹೋರಾಟ, ಇದು ಕಂಟಿನ್ಯೂ ಹಂಗೆ ಹೋರಾಟ ನಾವು ಮಾಡ್ತಾ ಇದೀವಿ ಬಂಧುಗಳು. ಹಾಗಾಗಿ ದಯಮಾಡಿ ತಾವು ಯಾರು ಅನ್ಯತೆ ಭಾವಿಸಬಾರ್ದು, ಹೋರಾಟ ಮಾಡೋದಕ್ಕೆ ರೆಡಿ ಆಗಿರಿ.
ನಮಸ್ಕಾರ, Kannada Kalavedike channel ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಮಾನ್ಯ 59 ಅಲೆಮಾರಿ ಸಮುದಾಯಗಳಿಗೆ ನನ್ನ ಹೃತ್ಪೂರ್ವ ವಂದನೆಗಳು. ಮಾನ್ಯ ರಾಜ್ಯಾಧ್ಯಕ್ಷರು ಅಂದರೆ ಬುಡ್ಗಜಂಗಮ್ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶ್ರೀಮಾನ್ ಸಣ್ಣ ಮಾರಪ್ಪ ಸರ್ ಅವರು ಇವತ್ತೊಂದು ಕರೆ ಕೊಟ್ಟಿದ್ದಾರೆ. ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿರುವ ಟೆಂಟ್ ಹಾಗೇ ಇರುತ್ತೆ, ಅದರಲ್ಲಿ ಹೋರಾಟ ಕಂಟಿನ್ಯೂ ಆಗಿ ನಡೆಯುತ್ತೆ. ಅದೇ ರೀತಿ ತಾವುಗಳು ಕೂಡ ಜಿಲ್ಲೆ ಜಿಲ್ಲೆಯಲ್ಲಿ, ತಾಲೂಕು ಮಟ್ಟದಲ್ಲಿ ತಾವುಗಳು ಕೂಡ ಹೋರಾಟ ಶುರು ಮಾಡಬೇಕು. ನಮ್ಮ 1% ನಮಗೆ ಸಿಗುವವರೆಗೂ ಈ ಹೋರಾಟ ನಿಲ್ಲಲ್ಲ, ನಿಲ್ಲಿಸಕೂಡದು ಅಂತೇಳಿ ಅವರು ಕರೆ ಕೊಟ್ಟಿದ್ದಾರೆ. ಸಮಸ್ತ 59 ಅಲೆಮಾರಿ ಸಮುದಾಯಗಳು ಎಲ್ಲರೂ ಒಗ್ಗೂಡಬೇಕು. ಎಲ್ಲ ತಾಲೂಕು ತಾಲೂಕು ಜಿಲ್ಲೆಗಳಲ್ಲಿ ತಮ್ಮ ತಮ್ಮ MLA, MP ಆಗಿರ್ಬೋದು ಅಥವಾ ಮಿನಿಸ್ಟರ್ ಆಗಿರ್ಬೋದು, ಯಾರೇ ಆಗಲಿ ಎಲ್ಲಿ ಸಿಗ್ತಾರೆ ಅಲ್ಲಿ ಅವ್ರನ್ನ ರೋಕಾವ್ ಮಾಡ್ರಿ, ರಸ್ತೆ ರೋಕಾವ್ ಮಾಡಿ. ಏನು ಸರ್, ನಾವು ಈ ದೇಶದ ಪೌರರಲ್ವಾ, ನಮಗೆ ಓಟಿನ ಹಕ್ಕಿಲ್ವಾ, ನಾವು ನಿಮಗೆ ಓಟ್ ಹಾಕಿಲ್ವಾ? ಎಲೆಕ್ಷನ್ ಸಮಯದಲ್ಲಿ ಮುಂದೆ ನಿಂತು ನಾವೆಲ್ಲ ಹೋರಾಟ ಮಾಡಿ ನಾವೆಲ್ಲ ಕೈಕಾಲು ಹಿಡ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ಸಿದ್ದೀವಿ. ಇದು ಅವರಿಗೆ ಗಣನೆಗೆ ಇರಬೇಕು. ಇವತ್ತಿನ ದಿವಸದಲ್ಲಿ 224 MLAಗಳಲ್ಲಿ ಯಾರು ಕೂಡ ಒಬ್ಬರು ಬಾಯಿ ಬಿಚ್ಚಿ, ಯಾವುದೇ ಮೀಡಿಯಾ ಆಗಿರ್ಬೋದು, ಇತರರಲ್ಲಿ ಆಗಿರ್ಬೋದು, ಯಾರು ಕೂಡ ಹೌದು ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ, ಇವರು 1% ಕೊಡಬೇಕಾಗಿತ್ತು, ಕೊಡಲೇಬೇಕು ಅನ್ನೋ ಒಂದು ವಿಚಾರ ಯಾರೂ ಮಂಡನೆ ಮಾಡಿಲ್ಲ. ವೀಕ್ಷಕರೇ, ಇಲ್ಲಿ ಸ್ಪಷ್ಟವಾಗಿ ತಿಳಿಯುತ್ತೆ ಇದು ರಾಜಕೀಯ ಹುನ್ನಾರು. ಯಾರ ಹತ್ರ ವೋಟ್ ಬ್ಯಾಂಕ್ ಇದೆ, ಯಾರ ಹತ್ರ ಬಲಡ್ಡೆ ಸಮುದಾಯಗಳಿವೆ, ಯಾರು ಧ್ವನಿವಂತರು, ಇಂಥವ್ರನ್ನ ಸಪೋರ್ಟ್ ಮಾಡಿದ್ದಾರೆ. ಆದರೆ ನಮ್ಮ ಜೊತೆಯಲ್ಲಿ ಮಾತ್ರ ಎಡಗೈ ಬಲಗೈ ದಲಿತ ಸಮೂಹ ನಿಂತಿದೆ ನಮ್ಮ ಜೊತೆಯಲ್ಲಿ. ಅದಕ್ಕಾಗಿ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನೂರು ನೂರು ಕೋಟಿ ವಂದನೆಗಳನ್ನು ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೀವಿ. ಯಾಕಂತಂದರೆ ಆವತ್ತಿನ ದಿವಸದಲ್ಲಿ ಬಾಬಾ ಸಾಹೇಬರು ನಿಂತು ನಮ್ಮನ್ನು ಈ ಒಂದು SC ಪಟ್ಟಿಯಲ್ಲಿ ಸೇರಿಸಿದ್ದಾರೆ. 19 ಕಲಂನಲ್ಲಿ ಬುಡ್ಗ ಜಂಗಮ, ಬೇಡ ಜಂಗಮ ಇದೆ. ಅದೇ ರೀತಿ ಇವತ್ತಿನ ದಿವಸದಲ್ಲಿ ಎಡಗೈ ಬಲಗೈ ಎರಡೂ ಸಮುದಾಯದವರು ನಮ್ಮ ಬೆನ್ನ ಹಿಂದೆ ನಿಂತು ತಮಗೆ 1% ಸಿಗುವವರೆಗೂ ನಾವು ವಿಜಯೋತ್ಸವ ಮಾಡಲ್ಲ ಅಂತ ಹೇಳಿದ್ರು ನೋಡು, ಅದು ದೊಡ್ಡ ಬೆಂಬಲವಾದಂಥದ್ದು. ಇಲ್ಲಾಂದ್ರೆ ಅದೊಂದು ವರ್ಡ್ ಅವ್ರು ಹೇಳಿಲ್ಲ ಅಂದ್ರೆ ಇಷ್ಟುವರೆಗೂ ಎಷ್ಟೋ ಅಲೆಮಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಿದ್ರು. ಈಗ ಯಾರೋ ನಮ್ಮ ಜೊತೆಯಲ್ಲಿ ಇದ್ದಾರಪ್ಪ, ಒಂದು ದೊಡ್ಡ ಶಕ್ತಿ ಇದೆ ನಮ್ಮ ಹತ್ರ ಅಂತೇಳಿ ಆ ಒಂದು ಆಶಾಭಾವನೆಯಿಂದ ಇನ್ನೂ ಕೆಲವರು ಉಳ್ಕೊಂಡಿದ್ದಾರೆ, ಹೋರಾಟದ ಮೊರೆ ಹೋಗ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ಈ ಅಲೆಮಾರಿಗಳ ಕೂಗು ತಮಗೆ ಕಾಣಿಸದೆ ಕೇಳಿಸದೆ ಈ ಅಲೆಮಾರಿಗಳಿಗೆ ತಾವೇ ಒಂದು ನಿಗಮ ಮಾಡಿ ಆ ನಿಗಮದಲ್ಲಿ ಈ ಮಳೆ ಬರ್ತಾ ಇದೆ, ಅಲೆಮಾರಿಗಳಿಗೆ ಶೂರಿಲ್ಲ, ಇರಲಿಕ್ಕೆ ಮನೆ ಇಲ್ಲ, ಯಾರದೋ ಜಾಗದಲ್ಲಿ ಟೆಂಟ್ಗಳು ಹಾಕೊಂಡಿರ್ತಾರೆ ಅಂತೇಳಿ ಟೆಂಟ್ಗಳ ಮೇಲೆ ತಾರ್ಪಾಲ್ ಹೊಚ್ಚಲಿಕ್ಕೆ ಒಂದು ತಾರ್ಪಾಲ್ ಕೊಡುವಂತ ವ್ಯವಸ್ಥೆ ಮಾಡಿದ್ರಿ. ಅಂದ್ರೆ ತಮ್ಮ ಗಣನೆಗೆ ಇದೆ ಅಂತ ಅರ್ಥ ಅಲ್ಲ. ತಮ್ಮ ಒಂದು ಸರ್ಕಾರಕ್ಕೆ ಎಷ್ಟು ಜನಗಳಿಗೆ ಮನೆ ಇಲ್ಲ, ಎಷ್ಟು ಜನಗಳಿಗೆ ಟೆಂಟ್ಗಳಿವೆ ಅಂತೇಳಿ ಎಲ್ಲ ಗೊತ್ತಿದ್ದು ಕೂಡ ಇನ್ನೂ ಟೆಂಟ್ನಲ್ಲಿ ಉಳಿಲಿ, ಇನ್ನೂ ಸತ್ಯ ನಾಶ ಆಗಿ ಹೋಗ್ಲಿ, ಇವರು ಸುಡುಗಾಡು ಸೇರ್ಲಿ, ಇವರದ ಒಂದು ಮಕ್ಕಳ ಉಸುರು ನಮ್ಮ ಸರ್ಕಾರಕ್ಕೆ ತಗಲಲಿ ಅನ್ನೋ ಉದ್ದೇಶನೇ ಅಲ್ಲ ಇದಲ್ಲ. ನೋಡಿ ಮಾನ್ಯ ಮುಖ್ಯಮಂತ್ರಿಗಳೇ, ಇವತ್ತಿನ ದಿವಸದಲ್ಲಿ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಡಿ ದೇವರಾಜ ಅರಸ್ ಅವರನ್ನು ನೆನಪಿಸಿಕೊಳ್ಬೇಕಾಗುತ್ತೆ. ಯಾಕಂತಂದ್ರೆ ಅಲೆಮಾರಿಗಳಿಗೆ ನಿಗಮ ಮಾಡಿದ್ದಾರೆ, ಅವರು ನಮಗೆ ದೇವರ ಸಮಾನ, ದೇವರ ಸಮಾನ. ಅದಕ್ಕಾಗಿ ತಾವು ಕೂಡ ಇನ್ನೂ ಅವಕಾಶ ಇದೆ ತಮಗೆ. ತಾವು ಏನಾರ ನಮ್ಮದೇ ಆದಂಥ ಒಂದು, ನಾವು ಯಾರದೇ ಹಕ್ಕು ಕೇಳ್ತಾ ಇಲ್ಲ, ನಮ್ಮ ಒಂದು ಜನಸಂಖ್ಯೆ ಆಧಾರದ ಮೇಲೆ ಬರುವಂಥ 1% ಆದರೂ ಕೂಡ ನಮಗೆ ಎತ್ತಿ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಯಾರದೇ ಇನ್ನೊಬ್ಬರದು ಕಸಿದು ಕಿತ್ತು ಕೊಡು ಅಂತ ಕೇಳ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಒಂದು ಜನಸಂಖ್ಯೆ ಆಧಾರದ ಮೇಲೆ ಪರ್ಸೆಂಟೇಜ್ ಏನು ಬರುತ್ತೆ ಅದನ್ನು ನಮಗೆ ಕೊಟ್ಟರೆ ನಾವು ಸಪ್ರೇಟಾಗಿ ಬಂದಷ್ಟು ಊಟ ಮಾಡಿ ಅದರಲ್ಲಿ ತೃಪ್ತರಾಗ್ತೀವಿ. ಅದಕ್ಕಾಗಿ ದಯಮಾಡಿ ಈ ಎಲ್ಲ ಸಮುದಾಯಗಳು ಸೇರಿ ಹೋರಾಟ ಮುಂದುವರಿಸ್ತೀವಿ, ಹೋರಾಟ ಬಿಡೋದಿಲ್ಲ. ಯಾವ ಯಾವ ಅಂದ್ರೆ ಯಾವ್ಯಾವ ಕ್ಷೇತ್ರದಲ್ಲಿ ಯಾರ್ಯಾರು MLAಗಳು ಬರ್ತಾರೆ ಅವರೆಲ್ಲರನ್ನೂ ಮುತ್ತಿಗೆ ಹಾಕ್ತೀವಿ, ಎಲ್ಲರನ್ನೂ ಕೇಳೇ ಕೇಳ್ತೀವಿ, ಪ್ರಶ್ನಿಸ್ತೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಬೃಹತ್ ಹೋರಾಟಗಳನ್ನು ನಡೆಯುತ್ತದೆ. ಅದಕ್ಕಾಗಿ ದಯಮಾಡಿ ಅಲೆಮಾರಿಗಳೇ ನೀವು ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಳ್ಳದೆ ಇದ್ದರೆ ಜೀವನ ಇಲ್ಲ. ಎಲ್ಲ 59 ಸಮುದಾಯದ ಹೋರಾಟಗಾರರು, ಮುಖಂಡರು, ನಾಯಕರು ಮತ್ತು ನಾಗರಿಕರು ಎಲ್ಲರೂ, ಅಂದರೆ ಸಣ್ಣ ಪುಟ್ಟ ಸಮುದಾಯದ ಒಬ್ಬೊಬ್ಬರೇ ಆಗಿರ್ಬೋದು, ಒಬ್ಬರು ನೀನು ಯೋಧನಾಗಿ ಇವತ್ತಿನ ದಿವಸದಲ್ಲಿ ನಿನ್ನ ಒಂದು ಮೀಸಲಾತಿಗೋಸ್ಕರ ಫೈಟ್ ಮಾಡಲೇಬೇಕು. ಮಾಡದೇ ಇದ್ದರೆ ನಮ್ಮ ಸ್ವಾತಂತ್ರ್ಯ ಬಂದು 80 ವರ್ಷಗಳು ದಾಟಿ 89ನೇ ವರ್ಷ ನಡೀತಾ ಇದೆ, ಆದರೂ ನಮಗೆ ನಾವು ಇನ್ನ ಮೀಸಲಾತಿಗೆ ಹೋಗಲು ಬಿಡಲ್ಲ ಅಂತಂದ್ರೆ ವಿಚಾರ ಮಾಡಿ. ಇಷ್ಟೆಲ್ಲ ಟೆಕ್ನಾಲಜಿ ಬೆಳೆದಿದೆ, ಇಷ್ಟೆಲ್ಲ ನಾವು ಅಷ್ಟಷ್ಟು ಅಲ್ಪ ಸ್ವಲ್ಪ ಈ ಒಂದು ಸಮಾಜವನ್ನು ತಿಳಿದುಕೊಂಡಿದ್ದೀವಿ. ಆದರೂ ಕೂಡ ಇಂಥ ಸಮಯದಲ್ಲಿ ಕೂಡ ನಮ್ಮನ್ನು ಬರಗುಡಿಸಲ್ಲ ಅಂತಂದ್ಮೇಲೆ ಈಗ ಮುಂದೆ ಎಲ್ಲ ಟೆಕ್ನಾಲಜಿ ಬೆಳೀತಾ ಇದೆ. ಅಂತ ಸಂದರ್ಭದಲ್ಲಿ ನಮ್ಮ ಮಕ್ಕಳು ಓದಿಲ್ಲ ಅಂತಂದ್ರೆ ಯಾವುದೇ ರೀತಿ ಕಸವೆತ್ತಲಿಕ್ಕೂ ಕೂಡ ಕೆಲಸಕ್ಕೆ ಬರಲ್ಲ ಇವರು. ಅದಕ್ಕಾಗಿ ಓದ್ಬೇಕಂತಂದ್ರೆ ನಮಗೆ ಮೀಸಲಾತಿ ಬೇಕು, ಮುಂದೆ ಜೀವನ ಮಾಡ್ಬೇಕಂದ್ರೆ ಮೀಸಲಾತಿ ಬೇಕು, ನಾವು ಬೆಳಿಬೇಕಂದ್ರೆ ಮೀಸಲಾತಿ ಬೇಕು. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲದರಲ್ಲಿ ಎಲ್ಲ ರಂಗದಲ್ಲಿ ಬೆಳಿಬೇಕಾದ್ರೆ ಮೀಸಲಾತಿ ಖಂಡಿತ ಬೇಕು. ಸಮುದಾಯದ ಎಲ್ಲ 59 ಅಲೆಮಾರಿಗಳೇ, ನಿಮಗೆ ಕೈ ಜೋಡಿಸಿ ಕೇಳ್ಕೊಳ್ತಾ ಇದ್ದೀನಿ, ಹೋರಾಟವನ್ನು ಹೆಚ್ಚೆಚ್ಚಾಗಿ ಪ್ರಾರಂಭಿಸಿ ನಂತರ ಎಲ್ಲ ಸಮುದಾಯಗಳ ಜೊತೆಯಲ್ಲಿ ಮಾತನಾಡಿಕೊಂಡು ಎಲ್ಲರೂ ಒಗ್ಗೂಡಿ ಒಗ್ಗೂಡಿ ಧ್ವನಿ ಎತ್ತಬೇಕಂತೇಳಿ ತಮ್ಮೆಲ್ಲ ಅಲೆಮಾರಿ ಸಮುದಾಯಗಳಲ್ಲಿ ವಿನಂತಿಸಿಕೊಳ್ತೇನೆ. ನಾನು ನಿಮ್ಮ ಜೊತೆಯಲ್ಲಿ ಇರ್ತೇನೆ, ನಾನು ಅಲೆಮಾರಿ ಸಮುದಾಯದವನೇ, ಅದಕ್ಕಾಗಿ ನಾನು ತಮ್ಮ ಜೊತೆಯಲ್ಲಿ ಇರ್ತೇನೆ. ನಾವೆಲ್ಲರೂ ಸೇರಿ ಉಗ್ರ ಹೋರಾಟವನ್ನು ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.